ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾಕಪ್ಪ ಈ ಪಿಂಚಣಿಗಾಗಿ ಹೋರಾಟ ಮಾಡ್ತೀವಿ ಅಂದ್ರೆ, ಸುಮಾರು ಐವತ್ತು ವರ್ಷ ನೌಕರಿ ಮಾಡಿ, ಆ ಮೂವತ್ತು ನಲ್ವತ್ತು ವರ್ಷ ನೌಕರಿ ಮಾಡಿದ್ದಾರೆ. ಬರುವುದು ಎಷ್ಟೇ ಎರಡು ಎರಡು ಸಾವಿರ ಕೊಡ್ತಾ ಇದ್ದಾರೆ. ಎಷ್ಟ್ರಿ? ಒಂದ್ ಸಾವಿರ, ಹದಿನೈದು ನೂರ, ಹನ್ನೆರಡು ನೂರು. ಅವ್ರು ತಗೊಂಡಿದ್ದು ನಮ್ದು ಎಲ್ಲ ಪ್ರತಿ ನಮ್ಮ ಸರ್ವಿಸ್ನಾಗ ಎಲ್ಲ ಕಟ್ ಮಾಡ್ಕೊಂಡ್ ಬಂದಾರೆ. ಡಿಸ್ಟ್ರಿಬ್ಯೂಷನ್ ಆಗಿದೆ. ನಮ್ಮ ಹಣ ನಮಗ್ ಕೊಡ್ಲಿಕ್ಕೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಕಾರ್ಮಿಕರ ತಿಳ್ಕೊಳ್ರಿ. ಇವತ್ತು ಈ ಸಭೆಯಿಂದ ನಾನು ಮುಖ್ಯಮಂತ್ರಿ ಅವ್ರಿಗೂ ಕೂಡ, ಪ್ರಧಾನಮಂತ್ರಿಗೂ ಕೂಡ, ಎಲ್ಲರಿಗೂ ಈ ಒಂದು ಇದರಿಂದ ನಾನು ಹೇಳ್ತಾ ಇದ್ದೀನಿ, ಈ ನಮ್ಮ ಕೂಗುವನ್ನು ತಾವು ಕೇಳ್ರಿ. ವಯಸ್ಸಾದವ್ರು ನೋಡ್ರಿ, ನಮ್ಗೆ ನಮ್ಗೆ ಏನ್ ಮಾಡಕ್ ಬರ್ತದೆ ಈಗ? ನಮ್ಮ ವಯಸ್ಸಲ್ಲಿ ಏನ್ ಮಾಡ್ಬೋದು ನಾವು? ಅದಕ್ಕಾಗಿ ಸುಮಾರು ಒಂದು ಎಷ್ಟು ತೊಂಬತ್ತು ಲಕ್ಷ ಜನ, ಎಪ್ಪತ್ತೆಂಟು ತೊಂಬತ್ತು ಲಕ್ಷ ಜನ ಈ ಎಪ್ಪತ್ತೆಂಟು ಲಕ್ಷ ಜನ ಈ ಪಿಂಚಣಿಗೋಸ್ಕರ ಬಡ್ದಾಡ ಇದ್ದಾರೆ. ಅದಕ್ಕೋಸ್ಕರ ನಮ್ದು ಕೂ ಇದು ಕೂಗು ಮತ್ತು ಹೋರಾಟ ಎದಕ್ಕಂತ ಹೇಳಿದ್ರೆ, ಯಾತಕ್ಕಾಗಿ ಹೋರಾಟ?
ಪಿಂಚಣಿಗಾಗಿ ಹೋರಾಟ, ಪಿಂಚಣಿಗಾಗಿ ಹೋರಾಟ, ಪಿಂಚಣಿಗಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲುವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಆಯ್ತು ಸ್ನೇಹಿತರೆ, ಸುಮಾರು ಹತ್ತು ವರ್ಷದಿಂದ ನಾವು ಈ ಕೂಗವನ್ನು ಕೂಗ್ತಾ ಇದ್ದೀವಿ, ಇದು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದರು. ಇನ್ನವರೆಗೂ ಎರಡು ಮೂರು ಸರಿ ನಮ್ಮ ನಾಯಕರು ದಿಲ್ಲಿಗೆ ಹೋಗಿ ಭೇಟಿಯಾಗಿದ್ದಾರೆ. ದಿಲ್ಲಿಗೆ ಹೋಗಿ ಮೋದಿ ಸಾಹೇಬರಿಗೆ ಭೇಟಿಯಾಗಿ ಹೇಳ್ತಾರೆ, ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ಅದಕ್ಕೋಸ್ಕರ ಈ ನಾವು ಎರಡು ಅವಳಿ ಜಿಲ್ಲೆದವರು, ಬಾಗಲಕೋಟೆ ಜಿಲ್ಲೆ ಹಾಗೂ ಬಿಜಾಪುರ ಜಿಲ್ಲೆದವರು ಇವತ್ತು ನಾವು ಇನ್ನು ಕೂಡಿ ಇಲ್ಲಿ ನಾವು ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಒಂದು ಕೂಗ ಹೇಳಿರಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಸಾಹೇಬರು ಬರ್ತಾ ಇದ್ದಾರೆ.
ಪ್ರತಿಭಟನೆ ಮಾಡಿದಾಗ ರೈಟಿಂಗ್ ಒಳಗೆ ಬರೆದು ಕೊಟ್ಟಾರ, ನಿಮ್ಮ ಬೇಡಿಕೆ ಜಿನೈನದ ನಾವು ಮಾಡಿಕೊಡ್ತೇವೆ ಅಂತ ರೈಟಿಂಗ್ ಒಳಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತ ಒಂದು ತಿಂಗಳಾಗಿ ಹೋಯ್ತು, ಇನ್ನೂ ಏನು ಅವರು ಕ್ರಮ ತಗೊಳ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟೆವು ನಾವು. ನೀವು ಡಿಸೆಂಬರ್ ಮೂರು ನಾಲ್ಕರೊಳಗ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರ ನಾವು ಡಿಸೆಂಬರ್ ಮೂರು ನಾಲ್ಕು ದಿಲ್ಲಿ ಒಳಗ ಠಿಕಾಣಿ ಹೂಡ್ತೇವು ಅಂತ ಹೇಳೇವು. ಠಿಕಾಣಿ ಹೂಡುವುದಂದ್ರೆ ನಾವು ನಮ್ಮ ಬೇಡಿಕೆ ಈಡೇರುತನ ಅಲ್ಲಿಂದ ಹೇಳಂಗಿಲ್ಲ. ನಾವು ನೀವು ನಮಗೆ ಒಂದು ಗುಂಪಾಗಿ ಸೇರಿಸ್ಲಿಕ್ಕೆ ಕೊಡಂಗಿಲ್ಲ. ನೀವು ಹೆಂಗದಿರಿ ಹಂಗ ನಾವು ಜಾನ್ರದೇವು. ನಾವು ನಾಲ್ಕು ನಾಲ್ಕು ಮಂದಿ ಐದೈದು ಮಂದಿ ದಿಲ್ಲಿ ಗಲ್ಲಿ ಗಲ್ಲಿ ಒಳಗೆ ಕೂತ್ಕೋತೇವು, ಬೋರ್ಡ್ ಹಿಡ್ಕೊಂಡು ಕೂತ್ಕೋತೇವು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನಾವು. ಆ ರೀತಿ ನಾವು ಹೋರಾಟ ಮಾಡ್ತೇವೆ ದಿಲ್ಲಿ ಒಳಗ. ನಮ್ಮನ್ನು ಒಂದ್ ಕಡೆ ಸೇರ್ಸ್ಲಾಕ ಅವಕಾಶ ಕೊಡಂಗಿಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ಆದ್ರೆ ನಾವೇನ್ ಮಾಡ್ತೇವು, ಒಂದೊಂದು ಗಲ್ಲಿ ಗಲ್ಲಿ ಒಳಗೆ ನಿಂತ್ಕೊಂಡು ನಾಲ್ಕು ನಾಲ್ಕು ಮಂದಿ ಐದೈದು ಮಂದಿ ನಿಂತ್ಕೊಂಡು ಹೋರಾಟ ಮಾಡ್ತೇವೆ ನಾವು. ಆದ್ರೆ ನಮ್ಮ ಬೇಡಿಕೆ ಈಡೇರಿಸಲೇಬೇಕು. ನಾವು ಅದಕ್ಕೆ ಹೇಳ್ತಾ ಇದ್ದೇವು, ಆ ನೀವು ನಮ್ಮ ವಂತಿಗೆ ಹಣ ಅದ, ನಮ್ಮ ವಂತಿಗೆ ಹಣದಿಂದಲೇ ನಮಗೆ ಪೆನ್ಷನ್ ಕೊಡೋದದ. ನಿಮ್ಮ ಹತ್ರ ನಮ್ಮ ಹಣ ಸರ್ಪ್ಲಸ್ ಅಂತೇಳಿ ಕೋಟಿ ಲಕ್ಷಾಂತರ ಕೋಟಿ ಹಣ ನಿಮ್ಮ ಹತ್ರ ಅದ. ಆದ್ರೆ ನೀವು ಈ ನಮ್ಮ ಬಡ ಪಿಂಚಣಿದಾರರಿಗೆ ಪೆನ್ಷನ್ ಕೊಡ್ತಾ ಇಲ್ಲ, ಹೆಚ್ಚು ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರ ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ, ಇದ್ರೊಳಗೆ ಇಷ್ಟೇ, ಇದು ಹಿಂಗೆ ಅಂತಾರ. ಯಾವ ಮೂರ್ಖ ಈ ಬಡ ಡಿ ಎ ಇರ್ಲಾರ್ದ ಪೆನ್ಷನ್ ಅನ್ನ ಮಾಡ್ತಾನ, ಅವ ಹೆಂಗಿರ್ಬೇಕು? ಸರ್ಕಾರ ಸಂವಿಧಾನ ಅಂತ ಹೇಳ್ತೈತಿ, ಹೆಂಗ್ ಹೇಳ್ತಿರ್ಬೇಕು? ಇದನ್ನೆಲ್ಲ ನಾವು ಎಲ್ಲರೂ ವಿಚಾರ ಮಾಡ್ಬೇಕು ಜನ. ಇವತ್ತಿನ ದಿವಸ ರಾಜಕಾರಣಿಗಳಿಗೆ ಪಿಂಚಣಿ ಅದ, ಲಕ್ಷ ಲಕ್ಷ ಹಣ ಪಿಂಚಣಿ ಅದ ಅವ್ರಿಗೆ. ಒಂದ್ಸಲ ಎಮ್ ಎಲ್ ಎ ಒಂದೇ ತಿಂಗಳಿದ್ರೆ ಆಯ್ತು ಅವ್ರಿಗೆ ಪೆನ್ಷನ್ ಐವತ್ ಸಾವಿರ. ಎರಡನೇ ಸಲ ಎಮ್ ಎಲ್ ಎ ಆಗ್ತಾರ ಮತ್ತೆ ಐವತ್ ಸಾವಿರ ಪೆನ್ಷನ್. ಮೂರನೇ ಸಲ ಆಗ್ತಾರ, ಏಳು ಏಳು ಎಂಟೆಂಟು ಸಲ ಆಗ್ತಾರ. ನಮ್ಮ ಜಿಗಜಿಣಗಿ ಸಾಹೇಬ್ರಿಗೆ ಏಳು ಲಕ್ಷ ಪೆನ್ಷನ್ ಅದ ಅಂತ ಸ್ವತಃ ಅವರೇ ಹೇಳ್ಯಾರ. ನೋಡ್ರಿ ನಾವ್ ಏನ್ ಮಾಡ್ತೇವೆ ಅಂತ ಹೇಳ್ರಿ, ರಾಜಕಾರಣಿಗಳು ಏನ್ ಆಗ್ತಾ ಇದಾರ ಅಂತಾರೆ ನೋಡ್ರಿ.
ಶೇರ್ ಮಾಡ್ಕೊಳ್ಳಿ.
ಸರ್ಕಾರ ಇವತ್ತಿನ ದಿವಸ ನಮಗೆಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಂತಾರ, ಕಾರ್ಮಿಕ ದೇಶ ಕಟ್ಟುವವ ಅಂತಾರ. ಈ ರಾಜಕಾರಣಿಗಳು ನಾವು ಸಮಾಜ ಸೇವೆ ಮಾಡ್ತೇವಂತಾರ. ನೋಡ್ರಿ ಯಾರಿಗೆ ಬೆಲೆ ಅದ ನೋಡ್ರಿ. ರೈತರು ಮೊನ್ನೆ ಕಬ್ಬಿನ ಹೋರಾಟ ಮಾಡಿದ್ರು, ಅವ್ರಿಗೆ ಬೆಲೆ ಹೆಚ್ಚಿಸ್ಬೇಕಾದ್ರ ಯಾರು ಇರ್ಬೇಕು ಅಂತಂದ್ರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರಾಜಕಾರಣಿಗಳೇ ಅದಾರ. ಅವ್ರ ಕೈವಾಡದಿಂದ ಅದು ಮೂರ್ ಸಾವಿರ ಎರಡ್ನೂರು ಮೂರ್ ಸಾವಿರ ಮುನ್ನೂರು ಆಗಿದೆ ಇವತ್ತಿನ ದಿವಸ. ಅದೇ ರೀತಿ ನಮ್ಮ ಪೆನ್ಷನ್ದೊಳಗನು ನಮ್ಮ ಪೆನ್ಷನ್ ಹಣ ಸರ್ಪ್ಲಸ್ ಇದ್ದಂತ ಹಣ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಕೋತಾರ ಸರ್ಕಾರ. ಆದ್ರ ನಮಗ ಇವತ್ತಿನ ದಿವಸ ಸಾವಿರ ಎರಡ್ ಸಾವಿರ ಪಿಂಚಣಿ ಒಳಗ ಜೀವನ ಮಾಡ್ಲಿಕ್ಕೆ ಬಿಟ್ಟಾರ. ಇವತ್ತಿನ ದಿವಸ ವೃದ್ಧರಿಗೆ ಅನ್ಯಾಯ ಮಾಡ್ತಾ ಇದಾರ. ನಾವು ಹೋರಾಟ ಮಾಡ್ತಾ ಮಾಡ್ತಾ ಹತ್ತು ವರ್ಷ ಆಯ್ತು ಇವತ್ತಿನ ದಿವಸ. ಅಂದ್ರೆ ನಾವು ಅರವತ್ತು ಹತ್ತು ಎಪ್ಪತ್ತು ವರ್ಷ ದಾಟ್ತಾ ಇದೇವೆ ಎಲ್ಲರೂ. ಅಂದ್ರೆ ನಮಗ ಸತ್ತ ಮೇಲೆ ಪೆನ್ಷನ್ ಹೆಚ್ಚು ಮಾಡ್ತಾರೋ ಏನೋ ಗೊತ್ತಾಗ್ತಾ ಇಲ್ಲ ಇವ್ರದ್ದು. ಅದ್ರ ಸಲುವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ವೃದ್ಧರಿಗೆ ಅನ್ಯಾಯ ಮಾಡಿದ್ರ ಈ ರಾಜಕಾರಣಿಗಳಿಗೆ ಉಳಿಗಾಲವಿಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.
ರಾಜ ಇಂಥ ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳ್ತೀನಿ. ನೋಡ್ರಿ, ನಮ್ಮ ದೇಶದ ಪ್ರಧಾನಿನೇ ನಮ್ಮನ್ನೆಲ್ಲ ಕೈ ಮುನ್ನಡೆಸೋರು. ಆ ದೇಶದ ಪ್ರಧಾನಿ ನಮಗ ಎರಡು ಸಲ ಮಾತು ಕೊಟ್ಟಾರ, ನಿಮ್ಮ ಕೇಸ್ ಜಿನೈನ್ ಅದ, ನಾ ಕೂಡಲೇ ನಿಮ್ಮ ಪೆನ್ಷನ್ ಹೆಚ್ಚು ಮಾಡಿಸ್ತೀನಿ ಅಂತ. ಎರಡೂವರೆ ವರ್ಷ ಆಗಿ ಹೋಯ್ತು, ಇವತ್ತಿನ ತನ ಪ್ರಧಾನಿ ಅವರು ಮುಂದಾಗ್ತಾ ಇಲ್ಲ. ಏನ್ ಹೇಳ್ತಾರ ಅಂದ್ರ, ನಮ್ಮ ಇ ಪಿ ಎಫ್ ದವರಿಗೆ ನಾವು ಹೇಳಿದೆವು, ಕಾರ್ಮಿಕ ಮಂತ್ರಿಯವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೆವು, ಮಾಡ್ತಾರ ಅಂತ ಹೇಳ್ತಾರ. ಇ ಪಿ ಎಫ್ ದವರು, ಕಾರ್ಮಿಕ ಮಂತ್ರಾಲಯ, ಹಣಕಾಸು ಮಂತ್ರಾಲಯ, ಇವರಲ್ಲೇ ಇದು ಜಗಳಾಟ ನಡೆದದ. ಯಾರೂ ಒಂದು ನಿರ್ಧಾರಕ್ಕೆ ಬರ್ತಾ ಇಲ್ಲ, ನಮ್ಮ ಪೆನ್ಷನ್ ಹೆಚ್ಚಾಗ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಗಳಿಗೆ, ಈ ರಾಜಕಾರಣಿಗಳಿಗೆ ಧಿಕ್ಕಾರ ಹೇಳ್ತೀನಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ.
ಎಲ್ಲಿವರೆಗೆ ಹೋರಾಟ? ರಾವ್ ಸಾಬ್ ತುಮ್ ಆಗೆ ಬಡೋ, ರಾವ್ ಸಾಬ್ ಆಗೆ ಬಡೋ, ರಾವ್ ಸಾಬ್ ಆಗೆ ಬಡೋ.
ಎಲ್ಲ ಸಂಸ್ಥೆಗಳಿಂದ ಬಂದಾರ ಇವತ್ತಿನ ದಿವಸ. ಯಾರು ಬಿ ಎಲ್ ಡಿ ಅವ್ರು ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಎಲ್ಲ ಸೊಸೈಟಿಯಿಂದ ಬಂದಾರ, ಎಲ್ಲಾ ಹಳ್ಳಿಗಳಿಂದ ಎಲ್ಲಾರು ಬಂದಿರಿ. ಏನಪ್ಪಾ ಅಂತಂದ್ರೆ ನಮ್ಮ ಹೋರಾಟ ಇವತ್ತೆಲ್ಲರಿಗೂ ಗೊತ್ತಾಗಬೇಕು. ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಕಾರ್ಮಿಕರಿಗೆ ಒಬ್ಬ ನಮ್ಮ ಒಬ್ಬ ತಾಜಿರ ಅಂತ ಒಬ್ಬ ಮೆಕ್ಯಾನಿಕ್ ಇದ್ದ, ಅವ್ನ ಪೆನ್ಷನ್ ಏಟ್ ಬರ್ತದ ಅಂತ ಕೇಳಿದೆ. ಎರಡ್ನೂರು ರೂಪಾಯಿ ಬರ್ತದ್ರಿ ಗೌಡ್ರ ಅಂತ ಹೇಳ್ದವ. ಯಾಕಪ್ಪ ಎರಡ್ನೂರು ಅಂದ್ರೆ ಇನ್ನ ಏನಂದ ನಿನ್ ಪರಿಸ್ಥಿತಿ ಅಂತ ನಾ ಕೇಳಿದೆ. ಇನ್ನ ಮೂರು ಮಂದಿ ಮಕ್ಕಳು ಲಗ್ನ ಮಾಡೋದಾದ್ರೆ ನಾನು ನನಗೆ ಇಟ್ಟೇ ಆಗ್ಯದ ಪರಿಸ್ಥಿತಿ, ಅದಕ್ಕೆ ನನ್ನ ಪರಿಸ್ಥಿತಿ ಬಹಳ ಗಂಭೀರ ಅದಂದ. ಅದಕ್ಕೆ ಇವತ್ತಿನ ದಿವಸ ಮೆಡಿಕಲ್ ಫೆಸಿಲಿಟೀಸ್ ಏನೂ ಇಲ್ಲ. ಇವತ್ ನೋಡ್ರಿ, ನಾವು K S R T C ಅವ್ರು ಇರ್ಬೋದು, ಎಲ್ಲಾರ ಪರವಾಗಿನೇ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ ಇವತ್ತು ಸರ್ಕಾರ ದವಾಖಾನೆ ಸುದ್ದಕ್ಕೆ ನಾವು ಹೋಗ್ಬೇಕಾದ್ರೆ ನಡ್ಕೊಂತ ಹೋಗೋ ಪರಿಸ್ಥಿತಿ ಬಂದದ. ಐದ್ನೂರು ರೂಪಾಯಿ ಕೊಟ್ಟು ಪಾಸ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ಯಾಕಂದ್ರ ಹಂಗೆಲ್ಲ ನಮ್ಮಲ್ಲಿ ಡ್ರೈವರ್ ಕಂಡಕ್ಟರ್ ಇರ್ಬೋದು. ಯಾಕಂದ್ರ ಎಪ್ಪತ್ತು ವರ್ಷ ಮ್ಯಾಗ ಇವತ್ತಿನ ದಿವಸ ಯಾರು ಇಲ್ಲೇ ಇಲ್ಲ. ಯಾಕಂದ್ರ ಅಂತ ಪರಿಸ್ಥಿತಿ ಒಳಗೆ ಎಲ್ಲಾರು ದುಡ್ದಾರ, ಇಲ್ಲೆಲ್ಲ ಅದಾರ, ಎಲ್ಲ ಕಾರ್ಮಿಕರು ಅದಾರ. ಇವತ್ತಿನ ದಿವಸ ಯಾರು ಇನ್ಸ್ಪೆಕ್ಟರ್ ಅದಾರ, ಯಾರು ಕಂಟ್ರೋಲರ್ ಅದಾರ, ಯಾರು ಬ್ಯಾಂಕಿನವ್ರು ಅದಾರ, ಯಾರು ಕಾರ್ಯಕ್ರಮೋದ್ಯೋಗ ಅದಾರ. ಅಂತ ಪರಿಸ್ಥಿತಿ ಒಳಗೂ ನಮ್ಮ ಮಂದಿ ದುಡ್ದಾರ. ಅಂತದ್ರಾಗ ಸರ್ಕಾರ ಇವತ್ತು ನಮಗೆ ಪೆನ್ಷನ್ ಏಟದಪ್ಪ ಅಂತಂದ್ರ ಮೊದಲು ದೋನ್ಸೆ ಇತ್ತಲ್ಲ, ಈಗ ಏನೋ ಒಂದ್ ಕಾಲಕ್ಕೆ ಒಂದ್ ಸಾವಿರ ರೂಪಾಯಿ ಆಗ್ಯದ ಇವತ್ತಿನ ದಿವಸ. ಸಾವಿರ ರೂಪಾಯಿಗೆ ಏನ್ ಬರ್ತದಪ್ಪ ಅಂತಂದ್ರ ನಾವು ಮೈಸೂರು ರೆಸ್ಟೋರೆಂಟ್ ಹೋದ್ರೆ ನಾಷ್ಟಾ ಬಿಲ್ ಆಗೋದಿಲ್ಲ ಒಂದ್ ಸಾವಿರ ರೂಪಾಯಿ ಇವತ್ತಿನ ದಿವಸ ಕಾರ್ಮಿಕರೇ. ಅದಕ್ಕೆ ನಾ ಏನ್ ಹೇಳ್ತೀನಿ, ಇವತ್ತಿನ ದಿವಸ ಏನಿ ನಮ್ಮ ಅಶೋಕ್ ರಾವತ್ ಸಾಹೇಬ್ರಿರ್ಲಿ, ನರಗುಂದ್ ಸಾಹೇಬ್ರಿರ್ಲಿ, ನಮ್ ಗಡ ಸಾಹೇಬ್ರು ಎಲ್ಲಾರ ನೇತೃತ್ವದಾಗ ಮಂದಿ ಏನೇನೇನೋ ಅಂತಾರ. ಏ ಗಡ ಸಾಹೇಬ್ರು ಏನ್ರಿ ಅವ್ರು ದಿನ ಹೆಂಗ್ ಬರೋದ್ರಿ ಅಂತಾರ. ಹನಿ ಹನಿ ಕುಡಿದ್ರೆ ಹಳ್ಳ, ತೆನಿ ತೆನಿ ಕುಡಿದ್ರೆ ರಾಶಿ. ಹಂಗ ನಾವ್ ಎಲ್ಲಾರು ಕೂಡ್ಕೋತೇ ಇರ್ಬೇಕು. ನೋಡಿ, ಸಾಲ ಮರದ ತಿಮ್ಮಕ್ಕ ಒಂದ್ ಗಿಡ ಹಚ್ಚೋರಿ ಇವತ್ತೆಲ್ಲ ನಮ್ ಬಿಜಾಪುರ ಜಿಲ್ಲಾಕ್ ಮಳಿ ಸಾಕನಾಗಾಯ್ತು. ಹಂಗ ನಮ್ ಗಡ ಸಾಹೇಬ್ರಲ್ಲಿ, ಅಶೋಕ್ ರಾವತ್ ಅವ್ರವ್ರಲ್ಲಿ ಏನ್ ಈ ಬೀಜ ಬಿತ್ಲಕತ್ತಾರ, ಇಡೀ ದೇಶಾದ್ಯಂತ ಇದು ಸಕ್ಸಸ್ ಆಗ್ತಾರ ಅಂತ ಹೇಳಿ ನಾನು ನಿಮ್ಗೆ ಎಲ್ಲರ ಅವರ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಬೇಕು ನೀವೇ ನೋಡ್ರಿ. ಇದನ್ನ ನರೇಂದ್ರ ಮೋದಿಜಿ ಅವರಿಗೆ ಅಡ್ರೆಸ್ ಮಾಡಿದೆವು. ನಿಮ್ಮ ಮುಖಾಂತರ ಅವರಿಗೆ ಸರಿಯಾದ ರೆಕಮೆಂಡೇಶನ್ ಮಾಡ್ರಿ. ಈ ಬೇಡಿಕೆ ಈಡೇರಿಸಲಿಕ್ಕೆ ಇಷ್ಟೊಂದು ಜನ ವೃದ್ಧರು ಬಂದಾರ, ಎಪ್ಪತ್ತೆಂಬತ್ತು ವಯಸ್ಸದವ್ರು ಬಂದಾರ ಅಂಥೇಳಿ ಇದನ್ನ ಅವರಿಗೆ ಫಾರ್ವರ್ಡ್ ಮಾಡ್ರಿ ದಯಮಾಡಿ. ಅದೇ ರೀತಿ ಆನರೇಬಲ್ ಮಿನಿಸ್ಟರ್ ನಮ್ಮ ಮನ್ಸುಖ್ ಮಾಂಡವೀಯ ಅವರು ಅದಾರ, ಅವ್ರು ನಮಗೆ ರೈಟಿಂಗ್ ಒಳಗೆ ಕೊಟ್ಟಾರ ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅಂತೇಳಿ.
ಮನ್ಸುಖ್ ಮಾಂಡವೀಯ
ಒಂದು ತಿಂಗಳಾತು ಮತ್ತೆ ರೈಟಿಂಗ್ ಕೊಟ್ಟು ಇನ್ನೂ ಈಡೇರಿಸ್ತಾ ಇಲ್ಲ. ಅದಕ್ಕೆ ಅವ್ರದ್ದು ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೆವು.
ಮನೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟೇವೆ ಸರ್.
ಇನ್ನೊಂದು ಇ ಪಿ ಎಫ್ ಅವರಿಗೆ ಇದೊಂದು ಕೊಡಿ, ಈ ಜಿಲ್ಲಾಧಿಕಾರಿಗಳ ಮುಖಾಂತರ ಇ ಪಿ ಎಫ್ ಕಚೇರಿ ಅವ್ರಿಗೆ ಕೊಡ್ರಿ. ಇದು K S R T C K S R T C ಅವ್ರಿಗೆ ಆನ್ಲೈನ್ ಒಳಗೆ ಹೈಯರ್ ಪೆನ್ಷನ್ಗೆ ಜಾಯಿಂಟ್ ಆಪ್ಷನ್ ತಗೊಳ್ಳೋದಿತ್ತು.
ಜಾಯಿಂಟ್ ಆಪ್ಷನ್ ಸರ್.
ಅದ್ರೊಳಗೆ.